ನಾವೀಗ ಶಪಥ ಮಾಡಿದೀವಿ. ಸಂವಿಧಾನದಲ್ಲಿ ಏನ್ ಬರ್ದಿದೆ? ಭಾರತದ ಪ್ರಜೆಗಳಾದಂತ ನಾವು ಎಲ್ಲರಿಗೂ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನು ಕೊಡ್ತಾ ಇದ್ದೀವಿ ಅಂತ ಮಾತಾಡ್ತೀವಿ ಈಗ ಶಪಥ. ಇದು ಬರೀ ಮಾತಲ್ಲ, ಬರೀ ಮಾತಲ್ಲ ಇದು, ಇದೇ ಕಾನೂನು. ನಾವು ಮಾತಾಡ್ತಿರ್ತಕ್ಕಂಥದ್ದೇ ಶಪಥ. ಇದನ್ನು ನಾವು ಕಾನೂನಾಗಿ ಅಂಗೀಕರಿಸಿದ್ವಿ ಅಂತ ಮಾತಾಡ್ತೀವಿ. ನಾವು ಯಾರ ವಿರುದ್ಧನೂ ಮಾತಾಡಲ್ಲ, ಯಾರ ಒಂದು ಧರ್ಮದ ಪೂಜೆಯ ಅಪಚಾರ ಮಾಡಲ್ಲ, ಅವ್ರಿಗೆಲ್ಲ ವಿರೋಧಿಸಲ್ಲ, ಅವ್ರನ್ನ ಇಷ್ಟ ಬಂದಂಗೆ ಮಾಡ್ಬೋದು ಅಂತ ಒಪ್ಕೋತೀವಿ. ಈ ದೇಶದ ಅಖಂಡತೆನ ಎತ್ತಿಡಿಬೇಕು ಅಂತ ಒಪ್ತೀವಿ ನಾವು. ಈ ದೇಶಕ್ಕೆ ಪ್ರತಿಯೊಬ್ಬರಿಗೂ ಹ್ಯೂಮನ್ ರೈಟ್ಸ್ ಅಂತ ಕರೀತಾರೆ, ಮಾನವ ಹಕ್ಕುಗಳನ್ನ ನಾವು ಘನತೆಯನ್ನ, ಸ್ವಾಭಿಮಾನವನ್ನ ಎತ್ತಿಡ್ತೀವಿ ಅಂತ ಶಬ್ದ ಮಾಡಿದ್ವಿ. ಈಗ ಈ ಶಬ್ದವನ್ನ ಪ್ರತಿಯೊಬ್ಬ ವ್ಯಕ್ತಿನೂ ಓದ್ವಿ. ಇದು ಸಂವಿಧಾನದ ಪೀಠಿಕೆ ಆಶಯ. ಇಂಥ ಅದ್ಭುತವಾದಂತ ಆಶಯವನ್ನು ನಾವು ತಗೊಂಡು ಇಲ್ಲಿ ಶಪಥ ಮಾಡಿ ಅಲ್ಲಿ ಮನೆಗೆ ಹೋಗಿ ನೀನೇ ಬೇರೆ ಜಾತಿ, ನಾನೇ ಬೇರೆ ಜಾತಿ, ನಮ್ಮ ಮನೆ ನೀ ಬರ್ಬೇಡ, ನನ್ನ ನೀ ಮುಟ್ಸ್ಕೋಬೇಡ ಅಂತ ಹೇಳೋದಿದೆಯಲ್ಲ, ಇದ್ರಂತ ಒಂದು ಆಷಾಢ ಭೂತಿತನ ಅಂತಿದೆಯಲ್ಲ, ಇನ್ನೊಂದಿಲ್ಲ. ಇದನ್ನ ಕಲಿಸ್ಕೊಡ್ಬೇಕು ನೀವು. ಇಂಥ ಆಷಾಢ ಭೂತಿತನವನ್ನ ತಲೆಯಲ್ಲಿ ಇಟ್ಕೊಂಡು, ಹೃದಯದಲ್ಲಿ ಇಟ್ಕೊಂಡು ನೀವು ಮನುಷ್ಯರಂತ ಹೆಂಗೆ ನೋಡ್ತೀರಾ? ಅಂಬೇಡ್ಕರ್ ಹೇಳಿದ್ರು, ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದೀನಿ ನಾನು, ಈ ಸಂವಿಧಾನವನ್ನ ಪ್ರತಿಯೊಬ್ಬ ವ್ಯಕ್ತಿನೂ ಗೌರವಿಸುವುದೇ ಆದ್ರೆ ನೀವೆಲ್ಲರೂ ಪ್ರತಿಯೊಬ್ಬರು ಸಹೋದರರ ತರ ಇರಿ. ಸಹೋದರರ ತರ ಇದ್ದು ಈ ದೇಶದ ಎಲ್ಲ ಸಂವಿಧಾನದ ಕಾನೂನುಗಳು ಜಾರಿಯಾಗೋದ್ರೆ ಇನ್ನು ಕೇವಲ ಇಪ್ಪತ್ತು ವರ್ಷದಲ್ಲಿ ಭಾರತ ದೇಶದ ವಿಶ್ವದಲ್ಲಿ ನಂಬರ್ ಒನ್ ರಾಷ್ಟ್ರ ಆಗುತ್ತೆ ಅಂತ ಹೇಳಿದ್ರು. ಮಾಡುವ ನಾವು ಇನ್ನು ನೂರು ವರ್ಷ ಆದ್ರೂ ಮಾಡಲ್ಲ. ಯಾಕೆಂದ್ರೆ ನಮ್ಮ ಜನಗಳ ತಲೆ ಒಳಗಡೆಯಿಂದ ಇನ್ನು ಜಾತೀಯತೆ, ಧರ್ಮ ಭೇದ ಅಂತಕ್ಕಂಥದ್ದು ಹೋಗಿಲ್ದೇ ಇರೋದ್ರಿಂದ ನಾವು ನಮ್ ನಮ್ ಜಾತಿಗೆ ಒಬ್ಬೊಬ್ರು ನಾಯಕರನ್ನು ತಗ್ಲಾಕೊಂಡು ಇದೀವಿ ನಾವು. ಕುವೆಂಪು ಅಂದ್ರೆ ಒಕ್ಕಲಿಗರು ಮಾಡ್ಬೇಕು, ಕನಕದಾಸ ಅಂದ್ರೆ ಕುರುಬರು ಮಾಡ್ಬೇಕು ಅಲ್ವಾ, ಬಸವಣ್ಣ ಅಂದ್ರೆ ಲಿಂಗಾಯತರು ಮಾಡ್ಬೇಕು. ಅಂದ್ರೆ ಅವರೆಲ್ಲರೂ ವಿಶ್ವಮಾನವರು. ಕುವೆಂಪು ವಿಶ್ವಮಾನವ, ಬಸವಣ್ಣ ವಿಶ್ವಮಾನವ, ಕನಕದಾಸ ವಿಶ್ವಮಾನವ. ಕುಲ ಕುಲ ಕುಲವೆಂದು ಒಡೆದಾಡದಿರ ನಿಮ್ಮ ಕುಲದ ನೆಲೆ ಬನ್ನಿಲ್ಲ ಅಂತ ಹೇಳ್ತಾರಲ್ಲ ಕನಕದಾಸರು ವಿಶ್ವಮಾನವರು. ಆದ್ರೆ ನಾವೇನ್ ಮಾಡ್ತೀವಿ, ಅವ್ರಿಗೆ Caste Certificate ಕೊಡ್ತೀವಿ. ಯಾವ Caste Certificate? ಕನಕದಾಸರಿಗೆ ಕುರುಬನ್ ಕುರುಬರ ಸರ್ಟಿಫಿಕೇಟು, ಕುವೆಂಪುರರಿಗೆ ಒಕ್ಕಲಿಗರ ಸರ್ಟಿಫಿಕೇಟು, ಬಸವಣ್ಣನಿಗೆ ಲಿಂಗಾಯತರ ಸರ್ಟಿಫಿಕೇಟು, ಅಂಬೇಡ್ಕರ್ಗೆ ದಲಿತ ಸರ್ಟಿಫಿಕೇಟ್ ಕೊಟ್ಬಿಡ್ತೀವಿ ನಾವು. ಇದಾ ಇದೇ ನಮ್ ಕೆಲಸ. ಈ ಮೆರವಣಿಗೆ ಯಾವ ನಾಯಕರಿಗೂ, ಬುದ್ಧರಿಗಾಗ್ಲಿ, ಬಸವಣ್ಣಗಾಗ್ಲಿ, ಫುಲೆಗಾಗ್ಲಿ, ನಾಲ್ವಡಿಯವ್ರಿಗಾಗ್ಲಿ, ಕುವೆಂಪುರವ್ರಿಗಾಗ್ಲಿ, ಸಂಗೊಳ್ಳಿ ರಾಯಣ್ಣಗಾಗ್ಲಿ, ಯಾರಿಗೂ ನಾವು ನಮ್ಮ ಜಾತಿಯ ಲೆವೆಲ್ಗೆ ಇಳಿಸಬಾರ್ದು. ಅವ್ರ ಲೆವೆಲ್ಗೆ ನಮ್ಮನ್ನ ಅಪ್ಗ್ರೇಡ್ ಮಾಡ್ಕೊಳ್ಳೋಣ, ಈ ದೇಶವನ್ನು ಪ್ರೀತಿಸೋಣ. ಈ ದೇಶವನ್ನು ಹೊರಗಿನ ಶತ್ರುಗಳಿಂದ ಕಾಪಾಡಬೇಕು ಅಂದ್ರೆ ನಾವು ಒಳಗಡೆ ಇರ್ತಕ್ಕಂಥ ಶತ್ರುಗಳೆಲ್ಲ ಸರಿಯಾಗಿ ಎಲ್ಲರೂ ಅಣ್ಣ ತಮ್ಮ ಅಂತ ಅನ್ನುವಂಥ ಭಾವನೆ ಬಂದಾಗ ಮಾತ್ರ ನಾವು ಗಟ್ಟಿಯಾಗೋದು. ನಾವು ಗಟ್ಟಿ ಆಗ್ಲಿಲ್ಲ ಅಂದ್ರೆ ಹೊರಗಿನ ಶತ್ರುಗಳು ನಮ್ಮ ಮೇಲೆ ದಾಳಿ ಮಾಡ್ತಿರ್ತಾರೆ. ಈಗ ಯುದ್ಧ ಮಾಡ್ಬೇಕು ಅಂತ ಹೊರಟಿದ್ವಲ್ಲ ನಾವು, ಯುದ್ಧ ಮಾಡ ಯುದ್ಧ ಯುದ್ಧ ಮಾಡಕ್ ಹೊರಟ್ರೆ ಅಲ್ಲೊಂದಷ್ಟು ಜನ ಸಾಯ್ತಾರೆ, ಇಲ್ಲೊಂದಷ್ಟು ಜನ ಸಾಯ್ತಾರೆ. ಯಾವತ್ತಿಗೂ ಯುದ್ಧ ಅಂತಕ್ಕಂಥದ್ದು ಶಾಂತಿಯನ್ನ ತರಲ್ಲ, ಪ್ರೀತಿಯನ್ನ ತರಲ್ಲ, ವಿಶ್ವಮೈತ್ರಿಯನ್ನ ತರಲ್ಲ. ನಾವು ಯುದ್ಧಕ್ಕೆ ವಿರೋಧವಾಗಿ ನಿಂತಿರ್ಬೇಕು ಅಂದ್ರೆ ಈ ದೇಶವು ಭಾರತದಲ್ಲಿರ್ತಕ್ಕಂಥ ಆಂತರಿಕ ಶತ್ರುಗಳನ್ನ ಮೊದಲು ನಾಶ ಮಾಡಬೇಕು.
ಶತ್ರುಗಳ ನಾಶ ಮಾಡೋದ್ರೆ ಶತ್ರುಗಳ ಹೃದಯದಲ್ಲಿ ಇರ್ತಕ್ಕಂಥ ವೈರತ್ವವನ್ನ ನಾಶ ಮಾಡಬೇಕು, ಜಾತಿ ಭೇದವನ್ನು ನಾಶ ಮಾಡಬೇಕು, ಧರ್ಮ ಭೇದವನ್ನು ನಾಶ ಮಾಡಬೇಕು, ಲಿಂಗ ಭೇದವನ್ನು ನಾಶ ಮಾಡಬೇಕು. ಮಹಿಳೆ ನನಗಿಂತ ಕಡಿಮೆ ಅನ್ನುವಂತ ಧೋರಣೆ ಇದೆಯಲ್ಲ ಪುರುಷರಲ್ಲಿ, ಇಂಥ ಎಲ್ಲ ಭೇದ ಭಾವಗಳನ್ನು ನಾಶ ಮಾಡಿದ್ರೆ ಭಾರತದ ಪ್ರಜೆಗಳಾದ ನಾವು ಅನ್ನುವಂತ ಒಂದು ಸತ್ಯವನ್ನು ಎತ್ತಿಡಿದ್ರೆ ಅವತ್ತು ಈ ದೇಶ ಪ್ರಬಲ ಆಗುತ್ತೆ, ಶಕ್ತಿಯುತ ಆಗುತ್ತೆ ಮತ್ತು ನಮ್ಮನ್ನ ಯಾರು ಮುಟ್ಟಕ್ಕಾಗದೇ ಇರೋಷ್ಟು ನಾವು ಪ್ರಬಲರಾಗ್ತೀವಿ ಅನ್ನುವಂತ ಮಾತನ್ನು ಹೇಳ್ತಾ, ಪ್ರತಿ ಊರುಗಳಲ್ಲಿ ಇಂಥ ಅದ್ಭುತವಾದಂತ ಕಾರ್ಯಕ್ರಮ ನಡೀಲಿ, ಅಂಬೇಡ್ಕರ್ ಅವರ ವಿಚಾರಧಾರೆ ಚರ್ಚೆ ಆಗ್ಲಿ, ಅಂಬೇಡ್ಕರ್ ಅವರ ಬರವಣಿಗೆಗಳ ಚರ್ಚೆ ಆಗ್ಲಿ, ಅಂಬೇಡ್ಕರ್ ಅವರ ವಿಚಾರ ಎಲ್ಲ ಬೀದಿಗಳಿಗೂ ತಲುಪಲಿ, ನಮ್ಮ ಮನೆ ಮನೆಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳು ಅಂಬೇಡ್ಕರ್ ಅವರ ವಿಚಾರಧಾರೆ ಹೃದಯದಲ್ಲಿ ಬರಲಿ, ನಮ್ಮ ಮೌಟಿನಲ್ಲಿ ಅರಸಾಕಿ ನಾವು ನಮ್ಮ ಮಕ್ಕಳಲ್ಲಿ ಅಂಬೇಡ್ಕರ್ ಅವರನ್ನ ಕಾಣಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿದ್ರೆ ಖಂಡಿತವಾಗ್ಲೂ ನಾವು ಈ ದೇಶವನ್ನ ಶತ್ರುಗಳಿಂದ ಕಾಪಾಡಬಹುದು, ಈ ದೇಶವನ್ನ ಅಭಿವೃದ್ಧಿ ಪಥದಲ್ಲಿ ನಾವು ಮುನ್ನಡೆಸಬಹುದು ಅಂತ ಹೇಳ್ತಾ, ಇವತ್ತಿನ ಅಂಬೇಡ್ಕರ್ ಯುವಕರ ಸಂಘದ ಯುವಕರು ಅತ್ಯಂತ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮವನ್ನು ವಿಚಾರ ಸಂಕಿರಣದ ರೀತಿ- ರೀತಿಯಲ್ಲಿ ಏರ್ಪಡಿಸಿದ್ದಾರೆ. ಅವರಿಗೆಲ್ಲರಿಗೂ ನಾನು ನನ್ನ ವಂದನೆಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಇಷ್ಟೊತ್ತು ನಿಮ್ ಜೊತೆ ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ ಭೀಮ್!